ಅದಕ್ಕೆ ಹನುಮಂತ ಮಾಸ್ತರ್ ಅವ್ರು ಕೇಳಿದ ಪ್ರಶ್ನೆ ನಾವು ಹಿನ ಹುಡ್ಕಲ್ಗತ್ತೀವಿ.
ಹಾ ಹಾ.
ನಮ್ಗೆ ಹಿನ ಉತ್ತರ ಸಿಕ್ಕಿಲ್ಲ ಸಸ್ಟ್ ಹೇಳ್ಬೇಕಂದ್ರೆ ಹಿನ ಉತ್ತರ ಸಿಕ್ಕಿಲ್ಲ.
ಸಿಕ್ಕಿಲ್ಲ. ಹಾ.
ಮುಂದಿನ ಪಳೆಯದೊಳಗೆ ಹನುಮಂತ ಮಾಸ್ತರ್ ಅವ್ರು ಕೇಳಿದ ಪ್ರಶ್ನೆಗೆ ಉತ್ತರ ನಾವು ಹೇಳ್ತೇವೆ.
ಹೇಳ
ಅವ್ರು ಈಗಾಗಲೇ ಹೇಳ್ಯಾರು, ನಾ ಹುಡುಕ್ಯಾಡಕತ್ತೇನಿ.
ಹೌದು ಮುಂದಿನ ಸಂದಿಗೆ
ಇನ್ನೊಂದು ಸಂದನ ಮುಂದಿನ ಸಂದಿಗೆ ಬಂದು ಹೇಳ್ತಾನಂದಾರ.
ಹೌದು ಹೌದ್ರಿಪ್ಪ.
ಅವ್ರು ಹೇಳಿದ್ರ ಹೇಳ್ತಾರ, ಹೇಳಲಿಲ್ಲ ಅಂದ್ರ ಆ ಪ್ರಶ್ನೆಗೆ ಉತ್ತರ ಕೊಡೋದು ಇವತ್ತು ನಮ್ಮ ಕೆಲಸ ಅದ.
ಅದಕ್ಕ ಇಲ್ಲಿ ಕಮಿಟಿ ಅವರು ಬಂದಿಲ್ಲಿ ನಿರ್ಣಯ ಹೇಳ್ಯಾರ.
ಏನಾಯ್ತು? ಹಾ, ಏನ್ ಹೇಳ್ರಿಪ್ಪ?
ಹಿಂಗೆ ನೀವು ಇವತ್ತ ಬಿತ್ತಾಣ ಮಾಡ್ಬೇಕು ಅಂತ ಹೇಳ್ಯಾರ ಅವರು.
ಹೌದು.
ಹೇಳ್ಯಾರ ನಮ್ಮ ಹಾಲು ಸಿರುಗುರು ಹನುಮಂತ ಮಾಸ್ತರ್ ಅವರು.
ಹಾ ಹಾ.
ಆ ನಿಯಮಾವಳಿ ತೋಡ್ ಕಿಶಂದ್ರ ಕೂರ್ಗಿ ಕೊಳ ಕಟ್ಟಿ ಮಾ- ಮಾರ್ ಕಟ್ಟ್ಯಾರ ಅವ್ರು.
ಮಾರ್ಕಟ್ಟಾರಿಪ್ಪ.
ಅದಕ್ಕಿಲ್ಲಿ ಬಂಧುಗಳೇ, ಎರಡು ಪ್ರಶ್ನೆ ನಮಗ್ ಕೇಳ್ಯಾರ.
ಹಾ ಹಾ. ಹೌದು.
ನಮಗ್ ಎರಡು ಕೇಳತ್ ಹೇಳ್ಯಾರ.
ಹಾ ಹಾ.
ಸಂದ ಸಂದಿಗೆ ಬಿಡುಗಡೆ ಮಾಡತ್ ಹೇಳ್ಯಾರ ಸಂದ ಸಂದಿಗೆ ಬಿಡುಗಡೆ ಮಾಡತ್ ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರ. ಹಾ.
ಅದಕ್ಕ ಎರಡು ಪ್ರಶ್ನೆ ಸ- ಹನುಮಂತ್ ಮಾಸ್ತರ್ ಅವ್ರು ನಮಗ್ ಕೇಳ್ಯಾರ.
ಕೇಳ್ರಿಪ್ಪ.
ಆ, ನೋಡ್ರಿ, ಸುಳ್ಳೊಂದು ಗೊಳ್ಳೊಂದು ಮೊದಲೇ ಹೇಳ್ಬ್ಯಾಡ್ರಿ ಅಂತ ಹೇಳ್ಯಾರ.
ಹಾ.
ಸಂದ ಸಂಧಿ ಖುಲ್ಲಾ ಮಾಡತ್ ಹೇಳ್ಯಾರ.
ಹಾ.
ಮತ್ತ ಆಧಾರ ಬೇಕಂತ ಹೇಳ್ಯಾರ.
ಹಾ.
ಮ ಏನಾರ ಸಿದ್ಧಾಟಿಗಿದ್ರೆ ಏನಾರ ಹೋಲಿಸಿ ಹೇಳಕ್ ಬರ್ತಿತ್ತು.
ಹಾ ಹಾ.
ಇಲ್ಲಿ ಉತ್ತಾರಿ ತೋರ್ಸ ನಂದಿಟ್ಟು ಹೊಲ ಅದಂದ್ರ ನಾವು ಉತ್ತಾರಿ ತೋರ್ಸ್ಬೇಕಾಗ್ಯದ.
ತೋರ್ಸ್ಬೇಕು.
ಅದಕ್ಕ ಹನುಮಂತ್ ಮಾಸ್ತರ್ ಅವ್ರು ಕೇಳಿದ ಪ್ರಶ್ನೆ ನಾವು ಹಿನ ಹುಡ್ಕಲ್ಗತ್ತೀವಿ.
ಹಾ ಹಾ.
ನಮ್ಗೆ ಹಿನ ಉತ್ತರ ಸಿಕ್ಕಿಲ್ಲ ಸಸ್ಟ್ ಹೇಳ್ಬೇಕಂದ್ರೆ ಹಿನ ಉತ್ತರ ಸಿಕ್ಕಿಲ್ಲ.
ಸಿಕ್ಕಿಲ್ಲ. ಹಾ.
ಮುಂದಿನ ಪಳೆಯದೊಳಗೆ ಹನುಮಂತ ಮಾಸ್ತರ್ ಅವ್ರು ಕೇಳಿದ ಪ್ರಶ್ನೆಗೆ ಉತ್ತರ ನಾವು ಹೇಳ್ತೇವೆ ಅನ್ನುವಂತ ಮಾತನ್ನ ಹೇಳಿ ದೈವಕ್ಕ ಮತ್ತು ಕಮಿಟಿ ಅವರಿಗೆ ಒಂದು ವಿನಂತಿ ಮಾಡಿ ಕೇಳ್ಕೊಳ್ಳೋದು.
ಹೇಳ್ತೇವೆ. ಹೇಳಿ. ಏನ್ ಕೇಳಿದ್ರಿಪ್ಪ?
ಆ ಹಾಲ್ ಸುರುವರ ಉತ್ತರ ನೀವು ಹೇಳಿಲ್ಲ, ನೀವು ಪ್ರಶ್ನೆ ಕೇಳಬೇಡ ಅಂದ್ರೆ ಪ್ರಶ್ನೆ ಕೇಳೋದಿಲ್ಲ.
ಹಾ ಹಾ.
ಇಲ್ಲ ನೀವು ಕೇಳಿಲ್ಲ ಅಂದ್ರೆ ಎರಡು ಪ್ರಶ್ನೆ ಮಾಡ್ರಿ, ಇಲ್ಲಕ್ರ ಮಾಡ್ರಿ ಅಂದ್ರೆ ಅಂದ್ರ ಒಂದೆರಡು ಪ್ರಶ್ನೆ ನಾವು ಮಾಡ್ತೇವೆ.
ಹಾ.
ಇಲ್ಲ ಉತ್ತರ ಹೇಳಿನೇ ಮಾಡಂದ್ರ ಹಂಗೂ ಮಾಡ್ತೇವೆ.
ಅವ ಕಾಕಾತನ ಮಾಡು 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 ಮಾಡು. ಮಾಡು ಮಾಡು ಒಟ್ಟು ಮಾಡಿ.
ಅವ್ರಿಗೂ ಕೆಲ್ಸಿಗೆ ಹಚ್ಚಿರಿ ನೀವು ಅಂತಾರ ಇವರು ಅದಕ್ಕೆ ಬಂಧುಗಳೇ, ಏನ್ ಪ್ರಶ್ನೆ ಕೇಳೋದು ಹನುಮಂತ ಮಾಸ್ತರ್ ಅವ್ರಿಗೆ ಅಂತ ಕೇಳಿದ್ರೆ, ಹಾಲು ಮತದೊಳಗೆ ಇರ್ಬೇಕಂತೇಳಿ ಅವ್ರು ಹೇಳ್ಯಾರ.
ಹಾ. ಏನ್ರೀಪ? ಹಾ.
ಆ, ಒಬ್ಬ ವ್ಯಕ್ತಿ
ಒಬ್ಬ ವ್ಯಕ್ತಿ
ಒಂದ್ ರಾಕ್ಷಿ ಕೂಡ ಯುದ್ಧ ನಡೆದಿತ್ತು.
ಹಾ ಹಾ.
ವಿದ್ದ ನಡೆದ ಹೊತ್ತಿನೊಳಗ
ಏನಾಯ್ತು?
ಆ ರಾಕ್ಷಿದು ಮತ್ತು ಆ ವ್ಯಕ್ತಿದು ಯುದ್ಧ ನಡೆದ ಹೊತ್ತಿನೊಳಗ ಹಾಲ ಮತ್ತದ ಸಿದ್ಧ ಒಬ್ಬ ಹೋಗಿ ಸಾಯಿ ಮಾಡ್ಯಾರ.
ಹಾ. ಹಾ ಹಾ.
ಸಾಯಿ ಮಾಡಿ ಆ ರಾಕ್ಷಿ ನನ್ನ ಮರದಾನ ಮಾಡ್ಯಾನ.
ಹೌದ್. ಹಾ.
ಮರದಾನ ಹ್ಯಾಂಗ್ ಮಾಡ್ಯಾನ ಅಂತ ಕೇಳಿದ್ರ, ತಲೆ ತೋಳಗಳನ್ನ ಕಡದ ಕೇಸಿಂದ ಮರದಾನ ಮಾಡ್ಯಾನ.
ಹ್ಯಾಂಗ್ ಮಾಡ್ಯಾನ್ರಿಪ್ಪ? ಹಾ.
ಮರದಾನ ಮಾಡಿ ಅವನಿಗೆ ಸಾಯಿ ಮಾಡ್ಯಾನ.
ಹಾ ಹಾ.
ಅದಕ್ಕ ಆ ವಿದ್ದ ಮಾಡ್ತಿರ್ತಕ್ಕಂತ ವ್ಯಕ್ತಿ ಮತ್ತು ರಾಕ್ಷಿ ಯಾರು ಮ ಹಾಲು ಮತ್ತದ ಸಿದ್ಧ ಹೋಗಿ ಸಹಾಯ ಮಾಡ್ಯಾನ.
ಹಾ. ಯಾರು? ಹಾ ಹಾ.
ಆ ಸಿದ್ಧನ ಹೆಸರು ಏನು?
ಆ ಸಿದ್ಧನ ಹೆಸರೇನು?
ಅಂತಕ್ಕಂಥದ್ದು ಒಂದು ಪ್ರಶ್ನೆ ಮಾಡೇವಿ.
ಹಾ.
ನಾ ಸರ್ಜೋಡಿ ಕಲಾವಂತರಿಗೆ ಒಂದ್ ಎರಡು ಪ್ರಶ್ನೆ ಕೇಳಿದ್ವಿ.
ಕೇಳಿದ್ವಿ
ಅವ್ರು ತಮಗೆಲ್ಲ ಗೊತ್ತಿರ್ತಕ್ಕಂಥ ಮಾತು ಒಳ್ಳೊಳ್ಳೆ ಹತ್ರ ಹೇಳಿ ಟೈಮ್ ವೇಸ್ಟ್ ಮಾಡೋದು ಬೇಡ.
ಹೌದು ಹೌದ್ರಿಪ್ಪ.
ಅವ್ರು ಈಗಾಗಲೇ ಹೇಳ್ಯಾರು, ನಾ ಹುಡುಕ್ಯಾಡಕತ್ತೇನಿ.
ಹೌದು ಮುಂದಿನ ಸಂದಿಗೆ
ಇನ್ನೊಂದು ಸಂದನ ಮುಂದಿನ ಸಂದಿಗೆ ಬಂದು ಹೇಳ್ತಾನಂದಾರ.
ಹೌದು ಹೌದ್ರಿಪ್ಪ.
ಅವ್ರು ಹೇಳಿದ್ರ ಹೇಳ್ತಾರ, ಹೇಳಿಲ್ಲ ಅಂದ್ರ ಆ ಪ್ರಶ್ನೆಗೆ ಉತ್ತರ ಕೊಡೋದು ಇವತ್ತು ನಮ್ಮ ಕೆಲಸದ.
ಹೌದು ಹೌದು.
ಆ ಇನ್ನ ಅವರು ಅನ್ನೋ ಪ್ರಶ್ನೆ ನಮಗ್ ಕೇಳ್ಯಾರ.
ಏನಂತ ಕೇಳಾದ್ರಿ ಸರ ನಿಮಗ?
ಆ ಹಾಲು ಮತದೊಳಗ
ಹಾಲ ಮತದೊಳಗ
ಒಬ್ಬ ಸಿದ್ಧ, ಒಬ್ಬ ವ್ಯಕ್ತಿ ಒಂದು ರಾಕ್ಷಸಿ ನಡುವೆ ಯುದ್ಧ ನಡೆದಿರ್ತದ.
ವಿದ್ಯೆ ನಡೆದಿರ್ತದ.
ಮತ್ತ ಆ ಯುದ್ಧ ನಡೆದ ಸಮಯದೊಳಗ ಒಬ್ಬ ಹಾಲ ಮತದ ಸಿದ್ಧ ಅಲ್ಲಿಗೆ ಬರ್ತಾನ, ಅವನಿಗೆ ಸಹಾಯ ಮಾಡ್ಯಾನ, ಆ ರಾಕ್ಷಸಿಯನ್ನ ಹೊಡೆದಾನ.
ಅಲ್ಲಿಗೆ ಬರ್ತಾನ.
ಅವನ ಹೆಸರೇನ, ಆ ಸಿದ್ಧನ ಹೆಸರೇನ ಅಂತಕ್ಕಂಥದ ಒಂದು ಪ್ರಶ್ನೆ ಕೇಳ್ಯಾರ.
ಹೌದು
ನಮಗ ಸಿಕ್ಕ ಲೇಖ ಪ್ರಕಾರ ಆ ಇದನ್ನ ನಮ್ಮ ಸರಜೋಡಿ ಕಲಾವಂತರ ಕೇಳ್ಕೋಬಹುದು. ಇದು ಪುರಾಣ ಯಾವ್ದಪ್ಪ ಅಂತಂದ್ರ ಹಾಲು ಮತ್ತ ಪವಾಡ ಪುರುಷರ ಅಂತಕ್ಕಂಥ ಪುಸ್ತಕ. ಇಲ್ಲಿ ಆ ಯಾ- ಒಬ್ಬ ವ್ಯಕ್ತಿ ಯಾರಪ್ಪ ಅಂತಂದ್ರ ನಿಂಗರಾಯ ಮತ್ತು ರಾಕ್ಷಿಗೆ ಯುದ್ಧ ನಡೆದಿರ್ತತಿ.
ಹೌದು.
ನಿಂಗರಾಯ ರಾಕ್ಷಿಗೆ ಯುದ್ಧ ನಡೆದಾಗ ಅಲ್ಲಿ ಬಂದಿರ್ತಕ್ಕಂಥ ಸಿದ್ಧ ಯಾರಪ್ಪ ಅಂತಂದ್ರ ಮರಿಯಪ್ಪ ಮುತ್ಯ ಅಂತಕ್ಕಂಥ ಸಿದ್ಧ.
ಹೌದು ಹೌದು.
ಮರಿಯಪ್ಪ ಮುತ್ಯ ಅಂತಕ್ಕಂಥ ಸಿದ್ಧ ಬಂದು ಆ ರಕ್ಷೆಯನ್ನ ಸವಾರ ಮಾಡಿ ಆ ನಿಂಗರಾಯನಿಗೆ ಸಹಾಯ ಮಾಡ್ಯಾನಂತಕ್ಕಂಥದ್ದು ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ಇದು ಲೇಖಬದ್ಧವಾಗಿ.
ಹೌದು ಹೌದು.
ಮತ್ತೆ ಇದು ಅಲ್ಲರಿ ಸರ ಯಾಕಂದ್ರ ಒಂದು ಊರಿಗೆ ನೂರ ಎಂಟು ಹಾಗದಾವ್.
ಹೌದು ಹೌದು.
ಬ್ಯಾರೆ ವಿಷಯ ಏನಾರ ಇತ್ತಂದ್ರ ಹನುಮಂತ ಮಾಸ್ತರ್ ಅವ್ರ ಇದು ತಪ್ಪೈತ್ರಿ, ಇದು ವಿಷಯ ಹಿಂಗ ಬ್ಯಾರೆ ಐತತ್ತ ಜನಕ್ಕೆ ತಿಳಿಸಿ ಹೇಳ್ರಿ, ಮತ್ತ ಮುಂದೊಂದು ಪ್ರಶ್ನೆ ಕೇಳ್ರಿ.
ಇತ್ತಂದ್ರ ಹೌದು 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 ಹೌದು.
ಮತ್ತ ಇಟ್ಟೆ ಅಲ್ಲ, ಇನ್ನೇ ನಿಮಗ್ ಮತ್ತೊಂದು ಮಾತು ಹೇಳ್ತೀನಿ ನಾನು.
ಏನ್ರಿಪ್ಪ ಅದು?
ಹಾಲು ಮತದೊಳಗೂ ಒಬ್ಬ ಸಿದ್ಧ.
ಹೌದು.
ಒಬ್ಬ ವ್ಯಕ್ತಿ ಅಂದ್ರೆ ನಮ್ಮ ಮಾನವರಲ್ಲಿ ಹುಟ್ಟಿ ಮನೆಗೆ ನೆನ್ಸ್ಕೊಂಡು ದೇವರಲ್ಲಿ ದೇವರಿಗೆ ನೆನ್ಸ್ಕೊಂಡು ಇವು ದೇವರಾಗಿ ಕೂತ ನನ್ನಪ್ಪ ಮಾಳಿಂಗರಾಯ.
ಮಾಳಿಂಗರಾಯ, ಹೌದು ಹೌದ್ರಿಪ್ಪ.
ಇವು ಕೂಡ ಶಿಕಾಸುರ ದೈತ್ಯನ ಮರ್ದನ ಮಾಡುವಾಗ
ಏನಾಗಿತ್ರಿಪ್ಪ?
ಇಲ್ಲೂ ಒಬ್ಬ ಸಿದ್ಧ ಬಂದಾನ, ಯಾರು? ಬೀರ ಸಿದ್ಧ.
ಹೌದು ಹೌದು ಹೌದು.
ಬರೇ ಹಾಲು ಮತದೊಳಗ ಅಂದ್ರೆ ಬಹಳ ಮಂದಿ ಬರ್ತಾರು.
ಹೌದು.
ಆ ಮಾಳಿಂಗರಾಯ ಅಂತ ಮಾಳಿಂಗರಾಯ ಶಿಕಾಸುರ ದೈತ್ಯನ ಹೊಡಿವತ್ನ್ಯಾಗ ಬೀರ ಸಿದ್ಧ ಬಂದ ಸಹಾಯ ಮಾಡ್ಯಾನ. ಈ ವಿಷಯ ಬೇಕಾದ್ರೆ ನಿಮಗೆ ಹಾಲು ಮತದೊಳಗ ಹಾಲು ಮತ ಮಹಿಮಾಂತಕ ಪುರಾಣ ಅಡಿವೆಪ್ಪ ಮಾರಾಯ ಬರ್ದದ್ದು ವಿಷಯ.
ಹೌದು ಹೌದು ಹೌದು.
ಇವ ಅಲ್ರಿ ಗುರುಜಿ ಅವರು ಬೇರೆ ಅದಾವಂದ್ರ ಇನ್ನೇನು ಬಹಳ ಹತ್ರ ಮುಂದೆ ಸರ್ವಿಸ್ ಹೊತ್ತು ಬೇಡ್ರಿ ಅದು ತಪ್ಪಿತ್ತದ ತಪ್ಪೈತಿ ಗುರುಗಳ ನಾ ಕೇಳಿದ್ ಹಿಂಗೈತೆ ಅಂತ ಹೇಳಿ ನೀವು ಉತ್ತರ ಹೇಳಿ ಮುಂದೆ ಮತ್ತೆ ಘರ್ಷಣೆ ಮಾಡಿ.